ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದ ಸುತ್ತಮುತ್ತ ಇರ್ತಕ್ಕಂಥ ಆತ್ಮಗಳಿಗೆ ಆಹಾರವಾದರೂ ಹೇಗೆ ಪ್ರಾಪ್ತವಾಗುತ್ತೆ, ಅವುಗಳು ಆಹಾರ ಸ್ವೀಕರಿಸ್ತಕ್ಕಂತಹ ಅಂದರೆ ಸೇವಿಸ್ತಕ್ಕಂತಹ ಬಗ್ಗೆ ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಮನುಷ್ಯ ಏನು ಸೇವನೆ ಮಾಡ್ತಾನೆ, ದೇಹದೊಳಗಡೆ ಆತ್ಮ ಇದ್ದರೆ ಆ ಒಂದು ಆಹಾರದ ಸೇವನೆಯನ್ನು ತನ್ನ ಶಕ್ತಿ ಮತ್ತು ಊರ್ಜೆಯನ್ನಾಗಿ ಪರಿವರ್ತಿಸ್ಕೊಳ್ಳುತ್ತೆ. ಉದಾಹರಣೆಗೆ ಒಂದು ಕಪ್ಪಲ್ಲಿ ನೀರಿದೆ, ಆ ಒಂದು ಸಣ್ಣ ಕಪ್ ಏನಿದೆ ಅದು ಒಂದು ಆತ್ಮ ಅಂತ ಅಂದ್ಕೊಳ್ಳಿ. ಈಗ ಯಾವುದೋ ಒಂದು ಪಕ್ಷಿ ಬರುತ್ತೆ, ಆ ಲೋಟದಲ್ಲಿ ಇರ್ತಕ್ಕಂಥ ನೀರೇನಿದೆ ಆ ನೀರನ್ನು ಕುಡಿಯುತ್ತೆ. ಅಂದರೆ ಯಾವ ಜೀವದಲ್ಲಿ ಶಕ್ತಿ ಇರುತ್ತೆ ಆ ಶಕ್ತಿಯನ್ನು ಈ ಒಂದು ಕೊಕ್ಕಿನ ಮೂಲಕ ಹೀರ್ಕೊಳ್ತಕ್ಕಂಥದ್ದಾಗತ್ತೆ. ಗಮನಿಸಿ, ಆತ್ಮಗಳಿದ್ದಂತಹ ಪಕ್ಷದಲ್ಲೂ ಎರಡು ರೀತಿಯಾದಂಥ ಆತ್ಮ ಇದ್ದರೆ ಎರಡು A4 size sheet ಇದ್ದಾವೆ. ಒಂದು A4 size sheet ನೆಂದು ಬಿಟ್ಟಿದೆ, ಅಂದರೆ ನೀರು ಬಿದ್ದಿದೆ, ಅದು ತೇವ ಆಗಿದೆ. A4 size sheet ನೀರು ಬಿದ್ದಿದೆ, ತೇವ ಆಗಿದೆ. ಅಂದರೆ ಯಾವ ಜೀವ ಇತ್ತು ಅದು ಆಹಾರ ಸೇವನೆ ಮಾಡಿದೆ ದೇಹದೊಳಗಡೆ. ಈಗ ಇನ್ನೊಂದು ಶೀಟ್ ಇರುತ್ತೆ, ಯಾವುದು ಇನ್ನೊಂದು ಜೀವಾತ್ಮ, ಅದು ಡ್ರೈ ಇರುತ್ತೆ. ಡ್ರೈ ಅಂದರೆ ಆಹಾರ ಸೇವನೆ ಮಾಡಿಲ್ಲ. ಆ A4 size sheet ಏನು ಮಾಡುತ್ತೆ, ಹೋಗಿ ತೇವ ಆಗಿರ್ತಕ್ಕಂತಹ ನೀರಿಂದ ನೆಂದಿರ್ತಕ್ಕಂತಹ ಪೇಪರ್ಗೆ ಅಂಟ್ಕುತ್ತೆ. ಅಂಟ್ಕೊಂಡ್ರೆ ಅಥವಾ ಟಚ್ ಆಗುತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಒಂದು ಸ್ಪರ್ಶಕ್ರಿಯೆ ಆಗುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಯಾವುದು ಶೀತದಿಂದ ಕೂಡಿತ್ತು A4 size sheet, ಅದರ ನೀರನ್ನು ಈ ಡ್ರೈ ಆಗಿರ್ತಕ್ಕಂಥ ಪೇಪರು ಹೀರ್ಕೊಳ್ಳುತ್ತೆ. ಹಾಗೆಯೇ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಜೀವ ಸ್ವಯಂ ಆ ದೇಹವನ್ನು ಏನು ಹೊಂದಿರುತ್ತೆ, ಆ ಜೀವ ಆಹಾರ ಸೇವನೆಯನ್ನು ಮಾಡುವ ಕಾರಣದಿಂದ ನೆಂದಿರ್ತಕ್ಕಂಥ A4 size ಶೀಟ್ಗೆ ಡ್ರೈ ಆಗಿರ್ತಕ್ಕಂಥ A4 size sheet connect ಆದರೆ ಹೇಗೆ ಇದು ಕೂಡ ಶೀತಾಂಶವನ್ನು ಹೀರ್ಕೊಳ್ಳುತ್ತೆ, ಶೈತಾಂಶವನ್ನು ಪಡೆದುಕೊಳ್ಳುತ್ತೆ. ಅದೇ ರೀತಿಯಾಗಿ ದೇಹದಲ್ಲಿ ಇರ್ತಕ್ಕಂಥ ಅನ್ಯ ಆತ್ಮಗಳು ಕೂಡ ಆಹಾರವನ್ನು ಆ ಜೀವದ ಮೂಲಕ ಪಡೆದುಕೊಳ್ತಾವೆ. ಆ ಜೀವ ಏನು ಸ್ವಂತ ಜೀವ ಯಾವುದಿರುತ್ತೆ, ಮನುಷ್ಯ ಯಾರಿರ್ತಾನೆ ಅವನು ಸೇವನೆ ಮಾಡ್ತಕ್ಕಂಥ ಆಹಾರವನ್ನು ಆ ಜೀವಗಳು ಕೂಡ ಪಡ್ಕೋತಾವೆ. ಇದು ವಿಷಯ, ಇದು ಗೊತ್ತಾಗಿರ್ತಕ್ಕಂಥದ್ದು. ಹಾಗೆಯೇ ಒಂದು ವೇಳೆ ಮನುಷ್ಯನ ಸುತ್ತಮುತ್ತ ಇರ್ತಕ್ಕಂತಹ ಆತ್ಮಗಳು ಯಾವ ರೀತಿಯಾಗಿ ಆಹಾರವನ್ನು ಸೇವನೆ ಮಾಡ್ತಾವೆ, ಅವುಗಳಿಗೆ ಲಭ್ಯ ಆಗ್ತಕ್ಕಂಥದ್ದು ಹೇಗೆ? ಈಗ A4 size sheet ನೆಂದಿತ್ತು, ಅದು ದೇಹದೊಳಗಡೆನೆ ಇರುವ ಕಾರಣದಿಂದ, ಜೀವದೊಳಗಡೆ ಇರುವ ಕಾರಣದಿಂದ ಹೇಗೋ ಆಟೋಮೆಟಿಕ್ಕಾಗಿ ಆ ಆಹಾರ ಪ್ರಾಪ್ತಿಯಾಯಿತು. ಹಾಗೆ ಪಕ್ಕದಲ್ಲಿದ್ದಾವೆ A4 size sheet, ಆ ನೆಂದಿರ್ತಕ್ಕಂಥ ಶೀಟಿಗೆ ಟಚ್ ಆಗ್ತಿಲ್ಲ, ಅವುಗಳ ಆಹಾರ ಸೇವನೆ ಮಾಡೋದು ಹೇಗೆ? ಆ ನೆಂದಿರ್ತಕ್ಕಂತಹ ಜೀವವನ್ನು ಟಚ್ ಮಾಡಬೇಕಲ್ವಾ? ಆ A4 size sheet dry ಆಗಿರ್ತಕ್ಕಂಥವು ಒದ್ದೆ ಆಗಬೇಕು ಅಥವಾ ನೀರಿನಿಂದ ಕೂಡಬೇಕು. ಅಂದರೆ ಅವು ನೆಂದಿರ್ತಕ್ಕಂಥ A4 size ಶೀಟ್ಗೆ ಅಂದರೆ ನೀರೊಳಗಡೆ ಬಿದ್ದೋಗ್ಬಿಟ್ಟಿದೆ. ಅಂದರೆ ಮನುಷ್ಯನ ಜೀವ ಯಾವುದಿದೆ ಆಹಾರ ಸೇವನೆ ಮಾಡ್ಕೊಬಿಟ್ಟಿದೆ.
ಹಾಗೆ ಅದು ನೆಂದಿರ್ತಕ್ಕಂಥ A4 size sheet. ಈಗ ಅದು ಆ A4 size ಶೀಟಿನ ಶೈತ್ಯಾಂಶವನ್ನು ಕೂಡ ಅನ್ಯ ಡ್ರೈ ಆಗಿರ್ತಕ್ಕಂಥ A4 size sheet ಪಡಿಬೇಕಂದ್ರೆ ಅದರ ಸಂಪರ್ಕಕ್ಕೆ ಹೋಗಬೇಕು ಅಲ್ವಾ? ಹಾಗೆಯೇ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಜೀವಾತ್ಮ ಏನಿದೆ ಅದು ಆಹಾರ ಸೇವನೆಯನ್ನು ಮಾಡಿದ ನಂತರ ಆ ಅನ್ಯ ಆತ್ಮಗಳು ಸುತ್ತಮುತ್ತ ಏನಿರ್ತಾವೆ, ಆ ದೇಹ ಬೇರೊಂದು ಆತ್ಮಗಳಿಗೆ ಪ್ರವೇಶವನ್ನು ಒಂದು ಸಾರಿ ಕಲ್ಪಿಸಿದರೂ ಸಾಕು, ಆ ಒಂದು ಜೀವಾತ್ಮದ ದೇಹ ಕಲುಷಿತವಾದಂತೆ. ಅಂದರೆ ಬೇರೆ ಬೇರೆ ಆತ್ಮಗಳು ಬಂದು ಹೋಗಲಿಕ್ಕೆ ದಾರಿ ಬಿಟ್ಟಿದೆ, ಅಥವಾ ಬಾಗಿಲು ತೆರೆದಿದೆ, ಅಥವಾ ಸಂಚಾರಕ್ಕೆ ಸುಗಮವಾದಂಥ ನೆಗೆಟಿವ್ ಆತ್ಮಗಳ ಸಂಚಾರಕ್ಕೆ ಒಂದು ಸುಗಮ ವ್ಯವಸ್ಥೆಯನ್ನು ಮಾಡಿಕೊಟ್ಬಿಟ್ಟಿದೆ ಜೀವ ಅಂತ ಅರ್ಥ. ಯಾವ ಜೀವ ಜಾಗೃತವಾಗಿರುತ್ತೆ, ಯೋಗದಿಂದ ಕೂಡಿರುತ್ತೆ, ಸಕಾರಾತ್ಮಕವಾಗಿರುತ್ತೆ, ದೈವದ ಬಲವನ್ನು ಪಡೆದಿರುತ್ತೆ, ಗುರುಬಲವನ್ನು ಪಡೆದಿರುತ್ತೆ, ಹಾಗೆ ಅದರ ಸಕಾರಾತ್ಮಕತೆಯು ಕೂಡ ಹೆಚ್ಚಾಗಿರುತ್ತೆ, ಸಾಧನೆ ಇತ್ಯಾದಿಯನ್ನು ಮಾಡುತ್ತೆ. ಅಂಥ ಸಂದರ್ಭದಲ್ಲಿ ಅನ್ಯ ಯಾವುದೇ ಜೀವಾತ್ಮಗಳು ಅಂದರೆ ಆತ್ಮಗಳು ಪ್ರವೇಶಾತಿಯನ್ನು ಪಡೀಲಿಕ್ಕೆ ಆಗೋದಿಲ್ಲ, ದಾಳಿಯನ್ನು ಕೂಡ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಜೀವಕ್ಕೆ ಬಾಧೆಯನ್ನು ಕೊಡಲಿಕ್ಕೆ ಆಗೋದಿಲ್ಲ. ಈಗ ಒಂದು ಜೀವನಾದರೂ ಸರಿಯೇ, ಅಂದರೆ ಬೇರೆ ಆತ್ಮಗಳಾದರೂ ಸರಿಯೇ, ಆ ಮನುಷ್ಯನ ದೇಹದ ಮೇಲೆ ದಾಳಿ ಮಾಡಿದ್ದಾವೆ, ಆ ಜೀವಕ್ಕೆ ಬಾಧೆಯನ್ನುಂಟು ಮಾಡಿದ್ದಾವೆ, ದೇಹವನ್ನು ಪ್ರವೇಶಿಸಿದ್ದಾವೆ ಅಂದರೂ ಒಂದಾತ್ಮ ಪ್ರವೇಶಿಸೋದಕ್ಕೂ ಕೂಡ ಅದೇ ದಾರಿ, ಬೇರೆ ಆತ್ಮಗಳು ಕೂಡ ಪ್ರವೇಶಿಸೋದಕ್ಕೂ ಕೂಡ ಅದೇ ದೇಹ, ದೇಹ ದಾರಿ ಅಲ್ಲ, ಅದೇ ದೇಹ. ಒಂದು ಸಾರಿ ನೆಗೆಟಿವಿಟಿ ಆತ್ಮ ಹೋಯಿತು ಅಂದರೆ ದೇಹ ಕಲುಷಿತವಾಗುತ್ತೆ. ಹೇಗೆ ಒಂದು ಲೋಟ ಶುದ್ಧ ನೀರಿದೆ, ಆ ಶುದ್ಧ ನೀರಿಗೆ ಒಂದು ಮಸಿಗೆಂಡೆ ಅಂತ ಇಟ್ಕೊಳ್ಳಿ, ಅಥವಾ ಒಂದು ಹನಿ ಇಂಕ್, ನಾವು ಬರಿತೀವಲ್ಲ ಲೆಡ್ಡಲ್ಲಿ ಬರಿತೀವಲ್ಲ ಆ ಇಂಕು, ಅಥವಾ ಯಾವುದೋ ಒಂದು ಕಪ್ಪು ಶಾಯಿ ಹಾಕಿದ್ವಿ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ಶುದ್ಧವಾಗಿರ್ತಕ್ಕಂಥ ನೀರೆಲ್ಲ ಏನಾಯಿತು, ಕಪ್ಪು ಕಲರ್ ತಿರುಗ್ತು, ಇಂಕಾಯಿತು, ವಿಷಯುಕ್ತವಾಯಿತು, ಕುಡಿಯೋದಕ್ಕೆ ಯೋಗ್ಯ ಇಲ್ಲ. ಹಾಗಿದ ಮೇಲೆ ಆ ಒಂದು ಹಾನಿಕಾರಕ ನೀರಿನ ಸ್ಥಿತಿಯನ್ನೇ ನಿಮ್ಮ ಜೀವದ ಸ್ಥಿತಿಯನ್ನಾಗಿ ಗಮನಿಸಿ. ಜೀವ ಸಕಾರಾತ್ಮಕ ಇದ್ದರೂ ದೇಹದಲ್ಲಿನ ಭೂತತ್ವ ಮತ್ತು ಜಲತತ್ವ ಈ ಎರಡೂ ಕೂಡ ಅಶುದ್ಧವಾಗ್ಬಿಟ್ಟಿದ್ದಾವೆ ಆ ಒಂದು ನೆಗೆಟಿವಿಟಿ ಆತ್ಮ ಪ್ರವೇಶದಿಂದ. ಹೀಗಿದ್ದಾಗ, ಕಲುಷಿತವಿದ್ದಾಗ ಅನ್ಯ ಆತ್ಮಗಳು ಕೂಡ ಸರಾಗವಾಗಿ ಮನುಷ್ಯನ ದೇಹವನ್ನು ಪ್ರವೇಶವನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಯಾವಾಗ ಅನ್ಯ ಆತ್ಮಗಳು ಪ್ರವೇಶವನ್ನು ಮಾಡ್ತವೆ ಅಂಥ ಸಂದರ್ಭದಲ್ಲಿ ಈಗ ನೆಂದಿರ್ತಕ್ಕಂಥ A4 size ಶೀಟನ್ನು ಡ್ರೈ ಶೀಟ್ಗಳು ಹಾರೋಗಿ ಒಂದು ಟಚ್ ಮಾಡಿ ನೀರಿನ ಸಂಪರ್ಕವನ್ನು ಪಡೆಯುವಂತೆ ಈ ಜೀವಗಳು ಕೂಡ ಅಷ್ಟೇ ಮನುಷ್ಯನ ದೇಹವನ್ನು ಯಾವುದೇ ಅಡಚಣೆಗಳಿಲ್ಲದೆ, ಬಾಧೆಗಳಿಲ್ಲದೆ ದೇಹವನ್ನು ಪ್ರವೇಶಿಸುತ್ತವೆ. ಒಂದು ವೇಳೆ ಜೀವ ಏನಿದೆ ಅದು ಪೂರ್ಣ ದೇಹಾದ್ಯಂತ ಹರಡ್ಕೊಂಡಿದೆ, ಮನುಷ್ಯನ ಸ್ವಂತ ಜೀವ ದೇಹವನ್ನು ಪಡೆದಿದೆ, ಜೀವನವನ್ನು ಪಡೆದಿದೆ. ಹಾಗೆ ಅನ್ಯ ಯಾವುದೋ ಒಂದು ಆತ್ಮ ಇತ್ತು, ಅದು ಕೂಡ ಎಲ್ಲೋ ಒಂದು ಕಡೆ ಜಾಗವನ್ನು ಪಡ್ಕೊಂಡಿದೆ ದೇಹದಲ್ಲಿ. ಈಗ ಯಾವುದೋ ಒಂದು ಪೇಪರಿನ ತುದಿ ಭಾಗಕ್ಕೂ ಪೇಪರ್ ಅಂಟ್ಕೊಂಡ್ರೆ ಒಂದು ಕಡೆಯಿಂದ ಒಂದು ಕಡೆಯಿಂದ ನೀರು ಹೀರ್ಕೊಳ್ಳುತ್ತಲ್ವಾ, ನೀರು ಹೀರ್ಕೊಂಡಂತೆ ಹೀರ್ಕೊಂಡಂತೆ ಟಚ್ ಆಗ್ತಾ ಟಚ್ ಆಗ್ತಾ ಬಂದು ಎರಡು A4 size sheet, ಒಂದು ಡ್ರೈ ಇರ್ತಕ್ಕಂಥದ್ದು, ಇನ್ನೊಂದು ನೆಂದಿರ್ತಕ್ಕಂಥದ್ದು, ಸಮಾನವಾಗಿ ಈಕ್ವಲ್ ಆಗಿ ಅಂಟ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಲ್ವೇ? ಅದೇ ರೀತಿಯಾಗಿ ಜೀವಗಳು ಕೂಡ ದೇಹದಾದ್ಯಂತ ಒಂದು ಸ್ವಯಂ ಜೀವ ಏನಿತ್ತು ಅದಕ್ಕೆ ಬದಲಿಗೆ ಇನ್ನೊಂದು ಯಾವುದು ನೆಗೆಟಿವಿಟಿ ಆತ್ಮ ದೇಹ ಪ್ರವೇಶಿಸುತ್ತೋ ಅದು ಕೂಡ ಸಮಾನಾಂತರವಾಗಿ ದೇಹದಲ್ಲಿ ಹಂತ ಹಂತವಾಗಿ ವ್ಯಾಪ್ತವಾಗಲಿಕ್ಕೆ ಸಾಧ್ಯ ಇದೆ. ಅದೇನೋ ವ್ಯಾಪ್ತವಾಯಿತು, ಆದರೆ ಹೊರಗಡೆಯಿಂದ ಬರ್ತಕ್ಕಂಥವು ಹೇಗೆ ಸೇವನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ದೇಹದೊಳಗಡೆ? ಯಾವಾಗ ಕಿವಿಯ ಮೂಲಕ, ಬಾಯಿಯ ಮೂಲಕ, ಮೂಗಿನ ಮೂಲಕ, ಶೌಚಾದಿ ಕ್ರಿಯೆಗಳನ್ನು ಮಾಡುವ ಜಾಗಗಳ ಮೂಲಕ ಆ ಆತ್ಮಗಳು ದೇಹವನ್ನು ಪ್ರವೇಶಿಸುತ್ತವೆ. ಪ್ರವೇಶಿಸಿದ ಸಂದರ್ಭವನ್ನು ಗಮನಿಸಿ. ಈಗಲೇ ನೀವು ಜೀವಿತ ಇರ್ತೀರಾ, ಹಾಗಾಗಿ ಜೀವಿತವಿರುವ ಕಾರಣ ಈ ವಿಡಿಯೋ ನೋಡ್ತಾ ಇರ್ತೀರಾ. ನಿಮಗೇನಾದರೂ ಆತ್ಮಗಳ ಸಮಸ್ಯೆ ಇದ್ದರೆ, ನಿಮ್ಮ ಕುಟುಂಬದವರಿಗೆ ಯಾರಿಗಾದರೂ ಆತ್ಮದ ಸಮಸ್ಯೆ ಇದ್ದರೆ, ನಿಮ್ಮ ಪರಿಚಯಸ್ಥರಿಗೆ, ಸ್ನೇಹಿತರಿಗೆ, ಇತರರಿಗೆ ಯಾರಿಗಾದರೂ ಆತ್ಮದ ಸಮಸ್ಯೆಗಳಿದ್ದರೆ, ಅವರ ಸುತ್ತಮುತ್ತ ಆತ್ಮದ ಹಾವಳಿ ಇದೆ, ಮನೆಯಲ್ಲಿ ಆತ್ಮದ ಹಾವಳಿ ಇದೆ, ಅವ್ರ ಮೇಲೆ ವಾಮಾಚಾರ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಲಾಗಿದೆ, ಅಥವಾ ಅವರಿಗೆ ಗ್ರಹದೋಷ ಅಥವಾ ಜಾತಕ ದೋಷದ ಕಾರಣದಿಂದ ಅಥವಾ ಶಾಪ ಪಾಪಗಳ ಕಾರಣದಿಂದ ಆತ್ಮದ ಹಾವಳಿ ಇದೆ ಎಂಬತಕ್ಕಂಥದ್ದನ್ನು ಖಚಿತಪಡಿಸ್ಕೊಳ್ಳಿ. ಖಚಿತಪಡಿಸ್ಕೊಂಡ ನಂತರ ಅವರು ಆಹಾರ ಸೇವನೆಯನ್ನು ಏನು ಮಾಡ್ತಾರೆ, ಆ ಆಹಾರ ಸೇವನೆಯನ್ನು ಮಾಡ್ತಕ್ಕಂಥ ಸಂದರ್ಭವನ್ನು ಗಮನಿಸಿ. ಆಹಾರ ಸೇವನೆಯ ನಂತರ ಯಾವಾಗ ಆ ಮನುಷ್ಯನ ಪೂರ್ಣ ಆಹಾರ ತಿಂಡಿಯನ್ನು ತಿಂತಕ್ಕಂಥದ್ದು ಅಥವಾ ಊಟವನ್ನು ಮಾಡ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ಫಲಹಾರ, ಹಣ್ಣು, ಜ್ಯೂಸ್ ಇತ್ಯಾದಿ ಏನಾದರೂ ಸೇವನೆಯನ್ನು ಮಾಡ್ತಕ್ಕಂಥದ್ದು ಮುಗಿಸಿದ ನಂತರ ಗಮನಿಸಿ, ಆಹಾರ ಸೇವನೆಯ ಮಧ್ಯಂತರದಲ್ಲಾಗಿರ್ಬೋದು, ಅಂತಿಮ ಹಂತದಲ್ಲಾಗಿರ್ಬೋದು, ಅಥವಾ ಆಹಾರ ಸೇವನೆಯ ಕೊನೆಯ ಭಾಗದಲ್ಲಾಗಿರ್ಬೋದು. ಏಕೆಂದರೆ ಈಗಲೇ ನಿಮಗೆ ಜೀವಿತ ಎವಿಡೆನ್ಸ್ಗಳು ಸಿಗ್ತವೆ, ನೀವೇ ವೀಕ್ಷಿಸ್ಬೋದು. ಇದನ್ನು ಗಮನಿಸಿ. ಯಾವಾಗ ಪೂರ್ಣ ಆಗತ್ತೆ ಅಂಥ ಸಂದರ್ಭದಲ್ಲಿ ಊಟ ಮಾಡುವಾಗ ಇಲ್ಲದಂತಹ ಹೊಟ್ಟೆಯ ಗಾತ್ರ ಗಮನಿಸಿ. ಮನುಷ್ಯ ಏನೋ ಒಂದು ಪ್ಲೇಟ್ ಆಹಾರ ತಿಂತಾನ, 2 ಪ್ಲೇಟ್ ಆಹಾರ ತಿಂತಾನ, ಆ 2 ಪ್ಲೇಟ್ ಆಹಾರ ಆ ಮನುಷ್ಯನಿಗಿರ್ತಕ್ಕಂಥ ವಯಸ್ಸಿಗೆ ಅನುಗುಣವಾಗಿ ಆ ದೇಹದಲ್ಲಿನ ಹೊಟ್ಟೆಯ ಗಾತ್ರ ಅಷ್ಟಿರುತ್ತೆ. ಹಾಗಾಗಿ ಆ 2 ಪ್ಲೇಟ್ ಆಹಾರ ಸೇರಿಕೊಂಡ್ರೆ ಅದು ಊದಿದಂತೆ ಅಥವಾ ದಪ್ಪ ಆದಂತೆ ಕಾಣಿಸೋದಿಲ್ಲ. ಮನುಷ್ಯ ಫಿಟ್ನೆಸ್ ಇದ್ದರೆ ಯಾವ ಸಮಸ್ಯೆ ಇರೋದಿಲ್ಲ. ಒಂದು ವೇಳೆ ಆತ್ಮಗಳಿಂದ ಗ್ರಸ್ತವಾಗಿದ್ದರೆ ಆ್ಯಸಿಡಿಟಿ ಅಂತ ನಾವೇನು ಕರಿತೇವೆ, ಅಲ್ಲಿ ಅಗ್ನಿತತ್ವ ಹೆಚ್ಚಾಗಿದ್ರೆ, ಅಂದರೆ ಆತ್ಮಗಳ ಕಾರಣದಿಂದ ಯಾವಾಗ ಈ ರೀತಿಯಾಗಿದ್ದಾಗ ಹೊಟ್ಟೆ ಬಲೂನ್ನಂತೆ ಊದ್ಕೊಂಡಿರುತ್ತೆ, ಆ ದೇಹದಲ್ಲಿ ಒಂದು ಶಕ್ತಿ ಇರೋದಿಲ್ಲ, ಕೇವಲ ಒಂದು ಕೊಬ್ಬು ನಿರ್ಮಾಣ ಆಗಿರುತ್ತೆ ಅಂತ ಹೇಳ್ತೇವೆ. ಅಥವಾ ಹೊಟ್ಟೆ ಯಾರಿಗೆ ಬಂದಿರುತ್ತೆ ನೋಡಿ, ಕೈಕಾಲು ಸಣ್ಣ ಹೊಟ್ಟೆ ದಪ್ಪ, ಅವರನ್ನು ನೀವು ಬೇಕಾದರೆ ನೀವು ಗಮನಿಸಿ. ಅದರಲ್ಲಿ ವಿಶೇಷವಾಗಿ ಈ ವಿಡಿಯೋದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಆತ್ಮದ ಹಾವಳಿ ಇದೆ, ಸುತ್ತಮುತ್ತ ಇರ್ತಾವೆ, ತೊಂದರೆ ಕೊಡ್ತಾವೆ, ಬಾಧೆ ಕೊಡ್ತಾವೆ, ಅಂತಹ ಜನರನ್ನು ವೀಕ್ಷಿಸಿದಂಥ ಸಂದರ್ಭದಲ್ಲಿ ಒಂದು ವೇಳೆ ನಿಮಗೆ ಸಮಸ್ಯೆ ಇದ್ದರೆ ನಿಮ್ಮನ್ನು ಕೂಡ ವೀಕ್ಷಿಸಿ, ಹತ್ತಿರದಲ್ಲೇ ನಿಮ್ಮನ್ನು ನೀವು ಗಮನಿಸ್ಬೋದು. ಯಾವಾಗ ಊಟ ತಿಂಡಿ ಆದ ನಂತರ ಹಣ್ಣು ಜ್ಯೂಸ್ ಏನಾದರೂ ಸೇವನೆಯನ್ನು ಮಾಡಿದ ನಂತರದಲ್ಲಿ ಆ ಹೊಟ್ಟೆಯ ಅಳತೆಯನ್ನು ಒಂದು ಟೇಪಲ್ಲಿ, ಒಂದು ದಾರದಲ್ಲಿ, ಅಥವಾ ಯಾವುದೋ ಒಂದು ವೇಲಿತ್ತು ಅಂತ ಇಟ್ಕೊಳ್ಳಿ, ಅಥವಾ ಯಾವುದೋ ಒಂದು ಬಟ್ಟೆ ಇತ್ತು ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಟವಲ್ ಇತ್ತು ಅಂತ ಇಟ್ಕೊಳ್ಳಿ, ಅದರಲ್ಲೇನೆ ಒಂದು ಅಳತೆ ಮಾಡ್ಕೊಬಿಡಿ. ನೀವು ಊಟ ಮಾಡಿದಾಗ, ತಿಂಡಿ ತಿಂದು ಪೂರ್ತಿ ಆದಾಗ ಯಾವ ರೀತಿಯಾದಂತಹ ಹೊಟ್ಟೆ ಗಾತ್ರ ಇತ್ತು ಮತ್ತು ಅದು ಎಷ್ಟು ಇಂಚಿತ್ತು ಅನ್ನೋದನ್ನು ನೀವು ಅವಶ್ಯವಾಗಿ ಗಮನಿಸಿ. ಯಾವಾಗ ಊಟ ಆದ ನಂತರ ನೀವು ಅಳತೆ ತಗೊಂಡಿರ್ತೀರ, ಅದಾದ ಒಂದು 10 ನಿಮಿಷ 15 ನಿಮಿಷದ ನಂತರ ಮತ್ತೆ ಪುನಃ ಅಳತೆ ಮಾಡಿ. ಯಾವುದಾದ್ರೂ ಒಂದು ದಾರದ ಮೂಲಕ, ಬಟ್ಟೆ ಹೊಲಿತಕ್ಕಂಥ ದಾರ ಇರ್ತಾವೆ, ಯಾವುದಾದ್ರೂ ಒಂದು ದಾರಗಳಿದ್ದೇ ಇರ್ತಾವೆ ಮನೆ ಅಂತಂದಮೇಲೆ, ಏನಾದ್ರು ವಸ್ತುಗಳು ತಂದಿದ್ರೆ ಅದಕ್ಕೆಲ್ಲ ಏನಾದ್ರು ಸುತ್ತಿದ್ರೆ ಮಾಡಿದರೆ ಅಂಥದ್ದು ಏನಾದ್ರು ಒಂದು ದಾರ ಇರುತ್ತೆ, ಆ ಥರದ್ದು ಏನಾದ್ರು ಒಂದು ವೇಲು, ಏನಾದ್ರು ಒಂದು ಟವಲ್, ಏನಾದ್ರು ಒಂದು ತೊಗೊಳ್ಳಿ ಅಳತೆಗೆ. ಆಗ ನೀವು ಅಳತೆ ಮಾಡಿ. ನೀವು ಊಟ ಮಾಡಿದಾಗ ಎಷ್ಟು ಇಂಚಿತ್ತು ಅಥವಾ ಎಷ್ಟುದ್ದ ಈ ಟವಲಲ್ಲಿ ನಿಮ್ಮ ಸುತ್ತಳತೆ ಬಂದಿತ್ತು, ಅಥವಾ ಬೇರೆಯನ್ನೇ ಅಳತೆ ಮಾಡಬೇಕಾದ್ರೆ ಸುತ್ತಳತೆ ಎಷ್ಟಿತ್ತು, ಒಂದು 10-15 ನಿಮಿಷ ಬಿಟ್ಟು ನಂತರದಲ್ಲಿ ಅದರ ಸುತ್ತಳತೆಯನ್ನು ನೀವು ಗಮನಿಸಿ. ಈಗ ತಿಂತಕ್ಕಂಥ ಆಹಾರ ದೇಹದ ಹೊಟ್ಟೆ ಒಳಗಡೆ ಮಲ್ಟಿಪಲ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಹೌದಲ್ವೇ? ಇದು ದುಪ್ಪಟ್ಟು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವೇನು ಆಹಾರ ಸೇವನೆ ಮಾಡಿರ್ತೀರಾ ಅಷ್ಟೇ ಪ್ರಮಾಣ ಇರಬೇಕು. ಈಗ ಅದು ದುಪ್ಪಟ್ಟು ಆಗ್ತಕ್ಕಂಥ ಏನಾದ್ರು ಚಮತ್ಕಾರ ಆಗೋದಾದರೆ ಆಗ ಮಾತ್ರ ಹೊಟ್ಟೆ ಉಬ್ಬುತ್ತೆ ಅಲ್ವಾ? ಈಗ ಯಾವುದಾದ್ರೂ ಆತ್ಮಗಳು ದೇಹವನ್ನು ಪ್ರವೇಶಿಸಿದರೆ ಗಮನಿಸಿ, ಯಾವಾಗ ನೀವು ಅಳತೆ ಮಾಡ್ಕೋತೀರಾ ಅದು 1 ಇಂಚು, 2 ಇಂಚು ಅಥವಾ 3 ಇಂಚು ಗಾತ್ರದಲ್ಲಿ ಜಾಸ್ತಿ ಬಂದರೆ, ಅಳತೆಯಲ್ಲಿ ಜಾಸ್ತಿ ಬಂದರೆ, ಆಗ ನಿಮ್ಮ ಆ ಹೊಟ್ಟೆಯನ್ನು ಕೂಡ ಗಮನಿಸಿ. ಯಾರು ನಿಮ್ಮ ಸ್ನೇಹಿತರು, ನಿಮ್ಮ ಪರಿಚಿತರು ಅಥವಾ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ದರೆ ಅವರ ಹೊಟ್ಟೆಯನ್ನು ಕೂಡ ಗಮನಿಸಿ. ಗಾತ್ರ ದಪ್ಪದಾಗಿರುತ್ತೆ, ಊದ್ಕೊಂಡಿರುತ್ತೆ, ಅವ್ರಿಗೆ ಆಯಾಸ ಆಗುತ್ತೆ, ಸುಸ್ತಾಗುತ್ತೆ, ಓಡಾಡ್ಲಿಕ್ಕಾಗೋದಿಲ್ಲ. ಈಗ ತಿಂಡಿ ತಿಂದಿದ್ದೆ, ನೀವು ಊಟ ಮಾಡಿದ್ದೆ, ಈಗ ಆಗ್ತಾ ಇಲ್ಲ, ನಾನು ಕೂತ್ಕೋಬೇಕು, ರೆಸ್ಟ್ ಮಾಡಬೇಕು, ಇಲ್ಲ ನಿದ್ದೆ ಮಾಡಬೇಕು, ನನಗಾಗೋದಿಲ್ಲ ಯಾವುದೇ ಕೆಲಸ ಮಾಡಲಿಕ್ಕೆ, ಹಾಗೆ ಹೀಗೆ ಅಂತ ಏನಾದರೂ ಒಂದು ಕಾರಣ ಹೇಳ್ತಾ ಇರ್ತಾರೆ. ಅವರನ್ನು ನೀವು ಗಮನಿಸಿ. ಆಗ ಹೊಟ್ಟೆ ಗಾತ್ರವನ್ನು ನೀವು ಗಮನಿಸಿದ್ರೆ ಆ ಹೊಟ್ಟೆ ಗಾತ್ರ 1 ಇಂಚು, 2 ಇಂಚು, 3 ಇಂಚು ಈ ರೀತಿಯಾಗಿ ಉಬ್ಬರ ಆಗಿರುತ್ತೆ. ಆ ಉಬ್ಬರವಾಗ್ತಕ್ಕಂಥ ಪ್ಲೇಸ್ ಏನಿದೆ, ತಿಂದು ಅಂದರೆ ಸೇವನೆಯನ್ನು ಮಾಡಿ ತಿಂಡಿಯನ್ನು ತಿಂದು ಒಂದು 10-15 ನಿಮಿಷಕ್ಕೆ ಆಹಾರ ಮಲ್ಟಿಪಲ್ ಆಗ್ತಕ್ಕಂಥ ಯಾವುದು ಜಾದೂ ಮಾಡೋದಿಲ್ಲ ಮನುಷ್ಯ ಅಲ್ವಾ? ಹೊರಗಡೆ ಇರ್ತಕ್ಕಂಥ ನಿಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ಆತ್ಮಗಳು, ಮನೆಯಲ್ಲಿ ಇರ್ತಕ್ಕಂಥ ಆತ್ಮಗಳು ಕಿವಿ ಕಣ್ಣಿನ ಮೂಲಕ ಹೋಗೋದಿಲ್ಲ, ಕಿವಿ ಮೂಲಕ, ಮೂಗಿನ ಮೂಲಕ ಅಥವಾ ಬಾಯಿ ಮೂಲಕ ಅಥವಾ ಶೌಚಾದಿ ಕ್ರಿಯೆಗಳನ್ನು ಮಾಡುವ ಜಾಗದ ಮೂಲಕ ಅವು ದೇಹವನ್ನು ಪ್ರವೇಶಿಸುತ್ತವೆ. ದೇಹವನ್ನು ಪ್ರವೇಶಿಸಿ ಅವು ವಾಯು ಇರುವ ಕಾರಣ ಅವಕ್ಕೇನು ಮೂಳೆ ಇಲ್ಲ ಅಲ್ವಾ? ಗಾತ್ರದಲ್ಲಿ ಸಣ್ಣ ಸಣ್ಣ ಇರ್ತಾವೆ, ಅವು ಶಕ್ತಿ ಕಡಿಮೆ ಇರ್ತಕ್ಕಂಥವು. ಅವು ಯಾವಾಗ ಪ್ರವೇಶಿಸಿ ಆಗ ನಿಮ್ಮ ಹೊಟ್ಟೆಯಲ್ಲಿ ನೀವು ಆಹಾರ ಸೇವನೆ ಏನು ಮಾಡ್ದಿರ್ತೀರ, ಅಗ್ದು ಜಗ್ದು ಎಲ್ಲ ನುಂಗಿ ಆಹಾರ ಏನು ನಿಮ್ಮ ಸ್ಟಮಕ್ಕಿಗೆ ನೀವು ಹಾಕ್ಕೊಂಡಿರ್ತೀರ, ಆಗ ಅವು ಸೆಲ್ಗಳಲ್ವಾ, ಆಗ ಆಹಾರದ ಸೆಲ್ಗಳನ್ನು ಸ್ವೀಕಾರ ಮಾಡ್ತಾವೆ, ಅಂದರೆ ತಿಂತಾವೆ. ಯಾವಾಗ ನಿಮ್ಮ ಹೊಟ್ಟೆನಲ್ಲಿ ಆಹಾರ ಸೇರ್ಕೊಂಡಿರುತ್ತೆ, ಆಗ ಅದು 1 ಇಂಚು 1.5 ಇಂಚು ಏನು ಊದ್ಕೊಳ್ಳುತ್ತೆ, ಆಗ ಕೆಟ್ಟ ವಾಯು ದೇಹವನ್ನು ಪ್ರವೇಶಿಸುತ್ತೆ. ಯಾವಾಗ ಆ ವಾಯು ಪ್ರವೇಶಿಸುತ್ತೆ ಆಗ ಮನುಷ್ಯನಿಗೆ ಹೊಟ್ಟೆ ಉಬ್ಬರ ಆದಂತೆ ಆಗೋದು, ಸುಸ್ತಾಗೋದು ಅಥವಾ ಟೈಟ್ ಆಗೋದು, ನೋವಾಗೋದು, ಕೂರ್ಲಿಕ್ಕಾಗೋದಿಲ್ಲ, ಬಗ್ಲಿಕ್ಕಾಗೋದಿಲ್ಲ, ಒಂದು ರೀತಿಯಾಗಿ ಸ್ನಾಯುಗಳಲ್ಲಿ ಪೇಯ್ನ್ ಬರ್ತಕ್ಕಂಥದ್ದಾಗಿರ್ಬೋದು, ಅಥವಾ ದೇಹದಲ್ಲಿ ಒಂದು ರೀತಿಯಾಗಿ ಆಲಸ್ಯ ಆಗ್ಬೋದು, ಅಥವಾ ನಿದ್ದೆನೇ ಬಂದಂಗೆ ಆಗ್ಬೋದು ನಿಮಗೆ. ಇಂಥದ್ದೆಲ್ಲ ಲಕ್ಷಣ ಕಂಡುಬರುತ್ತಿದೆ. ಅರ್ಥ ಇಷ್ಟೇ, ಸುತ್ತಮುತ್ತ ಏನು ಎನರ್ಜೀಸ್ ಇರ್ತಾವೆ, ನೆಗೆಟಿವಿಟಿ ಆತ್ಮಗಳಿರ್ತಾವೆ, ಅವು ನಿಮ್ಮ ದೇಹವನ್ನು ಪ್ರವೇಶ ಮಾಡಿ ನೀವು ಯಾವಾಗ ಊಟ ತಿಂಡಿ ಮಾಡ್ತೀರ ಆ ಊಟವನ್ನು ಕೂಡ ಈ ಸೇವನೆ ಮಾಡ್ತಾ ಆ ಸೆಲ್ಗಳ ರೂಪದಲ್ಲಿ ಇರ್ತಕ್ಕಂಥ ಆಹಾರವನ್ನು ಅವುಗಳು ಕೂಡ ಈ ವಾಯುವಿನ ರೂಪದಲ್ಲಿ ಇರ್ತಕ್ಕಂತಹ ಕಾರಣದಿಂದ ಅದು ಸೇವನೆ ಮಾಡ್ತಕ್ಕಂಥದ್ದಾಗುತ್ತೆ. ಆ ದೇಹವನ್ನು ಪ್ರವೇಶಿಸಿದ, ಅದರಲ್ಲಿ ವಿಶೇಷವಾಗಿ ಹೊಟ್ಟೆಯನ್ನು ಪ್ರವೇಶಿಸಿದಾಗ ಆಗ ಹೊಟ್ಟೆ ಉಬ್ಬರ ಆಗ್ತಕ್ಕಂಥದ್ದು, ಅಥವಾ ನೀವು ತೇಗು ಮೂಲಕ ಅಥವಾ ಗ್ಯಾಸ್ ಹೋಗೋ ಮೂಲಕ ಅದು ಹೋದರೆ ನಿಮಗೆ ಕಡಿಮೆ ಆಗುತ್ತೆ, ರಿಲೀಫ್ ಆಗುತ್ತೆ ಅಂತ ಹೇಳಿ ನೀವು ಯಾವುದೋ ಒಂದು ಮಾತ್ರೆ ತೊಗೋತೀರ, ಮೆಡಿಷನ್ ತೊಗೋತೀರ, ಇನ್ನೇನೇನು ಮಾಡ್ಕೋತೀರಾ, ರಸಾಯನ ಕುಡಿತೀರೋ, ಆ ಹಸಿರು ಔಷಧಿ ಏನಾದರೂ ಇದು ಕುಡಿತೀರೋ ಮಾಡ್ತೀರೋ, ಆ ಟೈಮಲ್ಲಿ ಏನಾಗುತ್ತೆ, ಆ ಔಷಧಿ ಹೋದರೆ ಆ ನೆಗೆಟಿವಿಟಿ ಯಾವುದಿರುತ್ತೆ ಅದು ತಡ್ಕೊಳ್ಳಿಕ್ಕಾಗೋದಿಲ್ಲ, ಅದು ಸುತ್ತೋಗುತ್ತಲ್ಲ. ಅದರಿಂದಾಗಿ ಈ ಒಂದು ತೇಗು ಮೂಲಕ ಅಥವಾ ಈ ಗ್ಯಾಸ್ ಮೂಲಕ ಅವು ಡಿಸ್ಚಾರ್ಜ್ ಆಗ್ತಾವೆ, ಹೊರಗಡೆ ಹೋಗ್ಬಿಡ್ತಾ. ಹಾಗಾಗಿ ಶೌಚಾದಿ ಕ್ರಿಯೆಗಳ ಮೂಲಕ ಕೂಡ ಪ್ರವೇಶ ಮಾಡ್ತವೆ ಮನುಷ್ಯ ಅಶುದ್ಧವಾಗಿ ಇದ್ದರೆ, ಅಥವಾ ಸ್ವಲ್ಪ ಶುದ್ಧವಾಗಿದ್ದಂಥ ಪಕ್ಷದಲ್ಲಿ ಮನುಷ್ಯನ ಮೂಗಿನ ಮೂಲಕ, ಕಿವಿಯ ಮೂಲಕ, ಬಾಯಿ ಮೂಲಕ. ಈಗ ರಾತ್ರಿ ಟೈಮ್ ಯಾರು ನಿದ್ದೆ ಮಾಡ್ತಾಯಿದ್ರೆ ಆ ಅಂತ ಬಾಯಿ ತಕೊಂಡು ಗೊರಕೆ ಹೊಡಿತಾ ನಿದ್ದೆ ಮಾಡ್ತಾ ಇರ್ತಾರೆ. ಆಗ ಸರಾಗವಾಗಿ ದೇಹದೊಳಗಡೆ ಹೋಗ್ತಾ ಬರ್ತವೆ. ಯಾರು ಬಾಯಿ ಬಿಟ್ಕೊಂಡು ನಿದ್ದೆ ಮಾಡ್ತಾ ಇರ್ತಾರೆ ಮ್ಯಾಕ್ಸಿಮಮ್ ಆತ್ಮದ ಹಾವಳಿಯಲ್ಲಿ 100ರಲ್ಲಿ 99% ಆತ್ಮದ ಹಾವಳಿಗೆ ತುತ್ತಾಗಿರ್ತಾರೆ. ಅಥವಾ ಇನ್ನೇನಾದರೂ ತುಂಬ ಸುಸ್ತಾಗಿದ್ದರೆ ಕೆಲಸ ಮಾಡಿ, ಇಲ್ಲ ಮನುಷ್ಯನಿಗೆ ತುಂಬ ವಿಪರೀತ ಸುಸ್ತಾಗಿತ್ತು ಒಂದು ಸಂದರ್ಭದಲ್ಲಿ ಅದು ನ್ಯಾಚುರಲ್ ಇರುತ್ತೆ. ಅನ್ಯಥಾ ಬೇರೆ ಸಂದರ್ಭಗಳಲ್ಲಿ ಅದು ಆತ್ಮಗಳ ಪ್ರವೇಶ ದೇಹದೊಳಗಡೆ ಆಗ್ತಾ ಇರುತ್ತೆ, ಹೊರಗೆ ಬರ್ತಾ ಇರ್ತವೆ. ಆ ದೇಹದಲ್ಲಿ ಕನಸುಗಳು ಬೀಳ್ತಕ್ಕಂಥದ್ದು ಹೀಗೆ, ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳಾದರೆ ಆ ಘಟನೆಗಳು ನಡೀತಕ್ಕಂಥದ್ದು ಹೀಗೆ, ಅಥವಾ ಆತ್ಮಗಳೇ ಮನುಷ್ಯನನ್ನು ಹಿಡಿದಿಟ್ಕೋಬೇಕು ಅನ್ನೋ ಕಾರಣಕ್ಕೆ ಸುಳ್ಳು ಸುಳ್ಳು ಸ್ವಪ್ನಗಳನ್ನು ಬೀಳ್ಸೋದು ಅಥವಾ ಹೆದರಿಸೋದು, ಕತ್ತಲೆ ಲೋಕಕ್ಕೆ ಆ ಜೀವವನ್ನು ಎಳ್ಕೊಂಡು ಹೋಗೋದು, ಕರ್ಕೊಂಡು ಹೋಗೋದು, ಇಂಥದ್ದೆಲ್ಲ ಕೂಡ ಕಾರ್ಯಾವಳಿಗಳು ಕೂಡ ಆಗ್ತಾ ಇರ್ತಾವೆ. ಆ ಎಳ್ಕೊಂಡು ಹೋಗೋದು ಅಂದರೆ ದೇಹದಿಂದಾನೇ ಹೊರಗಡೆ ತಗೋಗ್ಬಿಡ್ತಾವ. ಆ ರೀತಿ ಏನು ತಗೋಗೋದಿಲ್ಲ, ಸಂಪರ್ಕ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಈಗ ದೀಪ ಬೆಳಗ್ತಾನೆ ಇರುತ್ತೆ, ದೀಪದ ಕಿರಣ ಎಷ್ಟು ದೂರದವರೆಗೆ ಅದರ ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟು ದೂರದವರೆಗೂ ಕೂಡ ಅದರ ಕಿರಣಗಳು ಹೇಗೆ ಆ ಪ್ರವೇಶಾತಿಯನ್ನು ಪಡೀತವೆ ಅಂದರೆ ಸಂಚಾರ ಮಾಡ್ತಾವೆ. ಸೂರ್ಯದೇವ ಎಷ್ಟು ದೂರದಲ್ಲಿದೆ, ಅದರ ಕಿರಣಗಳು ನಮ್ಮ ಭೂಮಿವರೆಗೂ ತಲುಪ್ತಾವೆ. ಹಾಗಂದ ಮಾತ್ರ ಸೂರ್ಯದೇವ ಜಾಗದಿಂದ ಭೂಮಿಗೆ ಬಂದಿದೆ ಅಂತ ಏನಲ್ಲ ಅಲ್ವಾ, ಅದು ತನ್ನ ಸ್ಥಾನದಲ್ಲೇ ಇದ್ದು ತನ್ನ ಕಕ್ಷೆಯಲ್ಲೇ ತಾನು ಸುತ್ತುತ್ತಾ ಈ ಒಂದು ಭೂಮಿಗೆ ತನ್ನ ಪ್ರಕಾಶವನ್ನು ಹರಡ್ತಾ ಇದೆ ಅಂದರೆ ಡಿಪೆಂಡ್ ಅಪಾನ್ ಕೆಪಾಸಿಟಿ, ಕೆಪಾಸಿಟಿ ಆಧಾರದ ಮೇಲೆ ಸಂಪರ್ಕ ಇರುತ್ತೆ. ಹಾಗೆ ಜೀವಗಳು ಕೂಡ ಅವುಗಳಿಗೂ ಕೆಪಾಸಿಟಿ ಇದೆ, ಇಲ್ದಿದ್ರೆ ಅವು ಮನುಷ್ಯ ಜನ್ಮ ಪಡೀಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಆ ಜೀವವನ್ನು ಕರ್ಕೊಂಡು ಹೋಗ್ತಕ್ಕಂಥದ್ದು ಇಂಥದ್ದೆಲ್ಲ ಕಾರ್ಯಗಳು ಮಾಡ್ತಾವೆ. ಆದರೆ ಇಲ್ಲಿನ ಟಾಪಿಕ್ಕು ಆತ್ಮದ ಹಾವಳಿ ಎಂಬತಕ್ಕಂಥದ್ದು ಏನಿದೆ ಮನುಷ್ಯನ ಸುತ್ತಮುತ್ತ, ಅವು ಮನುಷ್ಯ ಆಹಾರ ಸೇವನೆ ಮಾಡಿದಾಗ ಆ ರೀತಿಯಾಗಿ ಹೊಟ್ಟೆಯಲ್ಲಿ ಪ್ರವೇಶ ಮಾಡ್ತಾವೆ. ಆ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಆಹಾರವನ್ನು ನೇರವಾಗಿ ಸ್ವೀಕಾರ ಮಾಡ್ತಕ್ಕಂಥ ಕಾರಣದಿಂದ ಹೊಟ್ಟೆ ಉಬ್ಬರ ಆಗುತ್ತೆ, ಆಗ ಗ್ಯಾಸ್ಟ್ರಿಕ್ ಆಗಿದೆ, ಹಾಗೆ ಹೀಗೆ ಈ ರೀತಿಯಾದಂಥ ಕಾರಣಗಳನ್ನು ಹೇಳ್ತಾರೆ. ಗ್ಯಾಸ್ ಅಲ್ಲೇ ನಿಮಗೆ ಬಂತಲ್ಲ, ಗ್ಯಾಸ್ ಅಂದರೆ ವಾಯು, ಇದು ಕೆಟ್ಟ ವಾಯು. ಹೀಗೆ ಮನುಷ್ಯನನ್ನು ನೀವು ಪರೀಕ್ಷೆ ಮಾಡಿ, ಇದು ಹಾಲಿ ಪ್ರಸ್ತುತ ವರ್ತಮಾನದಲ್ಲೂ ಕೂಡ ನಿಮಗೆ ಇಂಥ ವಿಷಯಗಳು ಸಾಕ್ಷಿ ಸಮೇತವಾಗಿ ಸಿಕ್ಬಿಡ್ತಾವೆ. ಈ ಸಂದರ್ಭದಲ್ಲಿ ಆತ್ಮಗಳ ಆಹಾರ ಸೇವನೆಯ ಬಗ್ಗೆ, ಸುತ್ತಮುತ್ತ ಇರೋದ್ರ ಬಗ್ಗೆ ತಿಳಿಬೋದು, ಹೆದರ್ಕೋಬೇಡಿ. ಭಗವಂತನನ್ನು ಪ್ರಾರ್ಥನೆ ಮಾಡಿ. ಇಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಈ ರೀತಿಯಾದಂಥ ಸಮಸ್ಯೆಗಳು ತಮಗೆ ಆಗಬಾರ್ದಂದ್ರೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಧೂಪದ ಪೌಡರ್ ಹಾಕ್ಕೊಳ್ಳಿ. ಅಥವಾ ನೀವು ತಿಂಡಿ ತಿಂದ ತಕ್ಷಣ ಈ ರೀತಿಯಾಗಿ ಹಾಕ್ಕೊಳ್ಳೋದ್ರಿಂದ ಸುತ್ತಮುತ್ತ ಇರ್ತಕ್ಕಂಥ ದೇಹವನ್ನು ಪ್ರವೇಶ ಮಾಡಲಿಕ್ಕಾಗೋದಿಲ್ಲ. ಅವುಗಳನ್ನು ಸಂಕಲ್ಪದ ಮೂಲಕ ನಿರ್ಬಂಧ ಮಾಡಿ ಅಥವಾ ಹಾಗೇನೇ ಹಾಕ್ಕೊಳ್ಳೋದ್ರ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡೋ ಮೂಲಕ ಅದು ನಿರ್ಬಂಧ ಆಗ್ತವೆ, ದೂರ ಹೋಗ್ತವೆ ಅಂತ ಹೇಳ್ತಾ ಈ ರೀತಿಯಾಗಿ ನೆಗೆಟಿವಿಟಿ ಆತ್ಮಗಳು ಯಾವುದೇ ಆಹಾರ ಇಲ್ದಂಗೆ ಇರೋದಿಲ್ಲ. ನೀವು ಸೇವನೆ ಮಾಡ್ತಕ್ಕಂಥ ಆಹಾರವನ್ನೇ ಸೇವನೆ ಮಾಡಿಬಿಡ್ತಾವೆ. ಗಟ್ಟಿ ಆಹಾರ ಸೇವನೆ ಮಾಡ್ಲಿಕ್ಕೆ ಹೋಗದಿದ್ರೂ ನೀವೆಲ್ಲ ಅಗ್ದು ಜಗ್ದು ಜೀರ್ಣ ಮಾಡ್ಕೊಳ್ತಕ್ಕಂಥ ಸ್ಥಿತಿಗೆ ಹೊಟ್ಟೆಗೆ ಏನು ತುಂಬಿರ್ತೀರ, ಆ ಸಂದರ್ಭದಲ್ಲಿ ಹೋಗಿ ಸರಾಗವಾಗಿ ಅಲ್ಲೂ ಕೂಡ ಸೇವನೆಯನ್ನು ಮಾಡ್ತಾ ಈ ರೀತಿಯಾಗಿ ಆತ್ಮದ ಒಂದು ಹಾನಿಕಾರಕ ಸ್ಥಿತಿಯನ್ನು ತಿಳಿಬೋದು. ಬದುಕಿದ್ದಾಗ ಎಂತೆಂಥ ಮೃಷ್ಟಾನ್ನ ಯಾವ್ಯಾವ ರೀತಿಯಾಗಿ ಆಹಾರ ಸೇವನೆಯನ್ನು ಮಾಡ್ಕೊಂಡಿರ್ತಾರೆ. ಶುದ್ಧ ಕರ್ಮಗಳನ್ನು ಮಾಡಿದ್ರೆ ಸಕಾರಾತ್ಮಕವಾಗಿ ಮುಂದಕ್ಕೆ ಹೋಗ್ಬೋದಿತ್ತು. ಆದರೆ ನಕಾರಾತ್ಮಕ ಕಾರ್ಯಗಳನ್ನು ಮಾಡಿ ಹಾನಿಕಾರಕ ಕರ್ಮಗಳನ್ನು ಮಾಡಿಕೊಂಡು ಇಂಥ ಪರಿಸ್ಥಿತಿಗೆ ತುತ್ತಾಗಿರ್ತಾವೆ ಆತ್ಮಗಳು. ಅದರಿಂದಾಗಿ ಮನುಷ್ಯ ಬದುಕಿದ್ದಾಗಲೇ ಸಕಾರಾತ್ಮಕ ಆಚರಣೆಯನ್ನು ಮಾಡಬೇಕು, ಸಕಾರಾತ್ಮಕ ಕಾರ್ಯಗಳನ್ನು ಮಾಡಬೇಕು. ವಿಶೇಷವಾಗಿ ಭಗವಂತನ ನಂಬಬೇಕು. ಯಾಕೆಂದರೆ ನೀವೇ ಸ್ವಯಂ ಆತ್ಮ, ನಿಮ್ಮ ಬಗ್ಗೆನೇ ನಿಮಗೆ ಸರಿ ಗೊತ್ತಿಲ್ಲ, ನಿಮ್ಮ ಆತ್ಮನೇ ನೀವು ನೋಡಿಲ್ಲ, ನಿಮ್ಮ ಆತ್ಮದ ಪರಿಚಯನೇ ನಿಮಗಿಲ್ಲ, ನಿಮ್ಮ ಆತ್ಮದ ಬಗ್ಗೆ ತಿಳುವಳಿಕೆ ಕೂಡ ಇಲ್ಲ. ಹೀಗಿದ್ದಾಗ ಸ್ವಯಂ ಭಗವಂತನ ಶಕ್ತಿ ನೀವಾಗಿರುವ ಕಾರಣ ನಿಮ್ಮ ಬಗ್ಗೆ ನೀವು ತಿಳಿತಕ್ಕಂಥ ಕಾರ್ಯವನ್ನು ಮಾಡಬೇಕು, ಭಗವಂತನಲ್ಲಿ ಸಮರ್ಪಣೆ ಆಗಬೇಕು, ಭಕ್ತಿ ಆಚರಣೆಯನ್ನು ಮಾಡಬೇಕು, ಶುದ್ಧ ಕರ್ಮಗಳನ್ನು ಮಾಡಬೇಕು. ಶುದ್ಧ ಕರ್ಮಗಳು ಅಂದರೆ ಬೇರೆಯವ್ರಿಗೂ ಹಾನಿ ಮಾಡದಿದ್ರು ಚಿಂತೆ ಇಲ್ಲ, ಬೇರೆಯವ್ರಿಗೆ ಕೆಟ್ಟದನ್ನು ಮಾಡಬಾರ್ದು, ಬೇರೆಯವ್ರಿಗೆ ಒಳ್ಳೇದು ಮಾಡದಿದ್ರು ಚಿಂತೆ ಇಲ್ಲ, ಬೇರೆಯವ್ರಿಗೆ ಕೆಟ್ಟದನ್ನು ಮಾಡಬಾರ್ದು, ನಿಮಗೆ ಮಾತ್ರ ಒಳ್ಳೇದು ಮಾಡ್ಕೊಳ್ದಲೇ ಇರಬಾರ್ದು. ಭಗವಂತನ ನಂಬಿ ಪೂಜೆ ಕೈಂಕರ್ಯಗಳನ್ನು ಮಾಡಬೇಕು. ಈ ರೀತಿಯಾದಂಥ ಸಂದರ್ಭದಲ್ಲಿ ಆತ್ಮಕ್ಕೆ ಕಲ್ಯಾಣ ಆಗ್ತಕ್ಕಂಥದ್ದಿರುತ್ತೆ, ಉತ್ತಮ ದಾರಿಗಳಿರುತ್ತೆ. ಈ ರೀತಿಯಾದಂತಹ ಅನಿಷ್ಟ, ಆ ಕೀಳು ಮಟ್ಟದ ಪರಿಸ್ಥಿತಿಗೆ ಆತ್ಮಗಳು ಬರ್ತಕ್ಕಂಥದ್ದು ಇರೋದಿಲ್ಲ. ಅದನ್ನು ನೆನೆಸ್ಕೊಂಡ್ರೆ ಮೈ ಒಂಥರ ಗಡಗಡ ನಡುಗುತ್ತೆ. ಈ ಥರದ ಒಂದು ಕೀಳು ಸ್ಥಿತಿಗೆ ಬರೋದು, ಯಾರು ದೇಹದಲ್ಲಿ ಆಹಾರ ಸೇವನೆ ಮಾಡಿರ್ತಾರೆ, ಅಗ್ದು ನುಂಗ್ದಿರ್ತಾರೆ, ಅದನ್ನು ತಿಂತಕ್ಕಂಥ ಪರಿಸ್ಥಿತಿಗೆ ಅವು ಹೋಗ್ತಾವೆ ಅಂದರೆ ಎಷ್ಟು ಕೀಳು ಮಟ್ಟಕ್ಕೆ ಆತ್ಮದ ಪರಿಸ್ಥಿತಿಯಾಗಿರುತ್ತೆ ಅನ್ನೋದನ್ನು ಸ್ವಲ್ಪ ಗಮನಿಸಿ. ಅದರಿಂದಾಗಿ ಬದುಕಿರ್ತಕ್ಕಂಥವ್ರು ಒಳ್ಳೆ ಕರ್ಮಗಳನ್ನು ಮಾಡಿ, ಬೇರೆಯವ್ರಿಗೆ ಹಾನಿ ಮಾಡಬೇಡಿ. ನೀವು ಸ್ವಯಂ ಆ ಸಕಾರಾತ್ಮಕ ಆಚರಣೆ ಮಾಡ್ಕೊಳ್ಳಿ, ನಿಮಗೂ ಹಾನಿ ಮಾಡ್ಕೋಬೇಡಿ. ಇದರಿಂದ ನಿಮ್ಮ ಕಲ್ಯಾಣ, ಪರರ ಕಲ್ಯಾಣ ಎರಡೂ ಕೂಡ ಸಾಧ್ಯ ಇರುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಆ ಒಂದು ತಂತ್ರಮಂತ್ರ ಬಾಧೆ ಮಾಡಿದರೆ, ಅಡಚಣೆಗಳನ್ನು ಮಾಡಿದರೆ ಈ ಒಂದು ಪೌಡರ್ನ ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ, ಅಂಗಡಿ ಬೆಳಗ್ಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ. ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಇದರಲ್ಲಿ ಒಂದು ಅಂಶವನ್ನು ಗಮನಿಸಬೇಕು. ನೀವು ಪ್ರಾರಂಭ ಮಾಡಿ ಹಾಕ್ಕೊಂಡ್ರೆ ಇದನ್ನು ಹೆಚ್ಚಿನದಾಗಿ ಮುಂದುವರಿಸಿ ಹೆಚ್ಚಿನ ವ್ಯವಹಾರಗಳು ಲಭ್ಯ ಆಗ್ತವೆ. ಒಂದು ವೇಳೆ ಆ ತಾಂತ್ರಿಕ ಸಮಸ್ಯೆಗಳು ನಿವಾರಣೆ ಆಗಿದ್ದಾವೆ ಅಂತ ನಿಲ್ಲಿಸಿದ್ರೆ ಆ ತಾಂತ್ರಿಕ ಸಮಸ್ಯೆಯ ಕಾರಣಕ್ಕೂ ಮುಂಚೆ ಹೇಗೆ ವ್ಯವಹಾರಗಳಿತ್ತು ಆ ರೀತಿಯಾಗಿ ನಡ್ತಕ್ಕಂಥದ್ದಿರುತ್ತೆ. ಹೆಚ್ಚಿನ ಪ್ರಗತಿ ಬೇಕು ಅಂದರೆ ಇದನ್ನು ನಿರಂತರ ಬಳಸಿ, ಅನುಕೂಲ ಲಭ್ಯ ಆಗುತ್ತೆ. 25 ರೂಪಾಯಿ ಖರ್ಚು ಮಾಡಿದ್ರೆ 75 ರೂಪಾಯಿ ಲಾಭ ಇರುತ್ತೆ. ಅವಶ್ಯವಾಗಿ ಇದರ ಪ್ರಯತ್ನವನ್ನು ಅವಶ್ಯಕತೆ ಇರ್ತಕ್ಕಂಥವ್ರು ಮಾಡಿ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ದೇಹದಲ್ಲಿರ್ತಕ್ಕಂಥ ರೋಗ ರುಜಿನ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಕ್ರಮಬದ್ಧವಾಗಿ ಕ್ರಮಶಃ ಇದನ್ನು ನಿಯಮಿತವಾಗಿ ಬಳಸಿ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಸಿವಿಲ್ ಆಗಿರಲಿ ಕ್ರಿಮಿನಲ್ ಆಗಿರಲಿ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಏನು ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.